ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ. ಇತಿಹಾಸ ಬರೆಯೋದು ಕೇವಲ ಗೆಲುವಿನಿಂದಲ್ಲ, ಕೆಲವೊಮ್ಮೆ ಧೈರ್ಯ, ಶ್ರಮ ಮತ್ತು ನಂಬಿಕೆಯೇ ಅದನ್ನ ಬರೆಯುತ್ತದೆ. ಮೊಟ್ಟ ಮೊದಲ ಬಾರಿಗೆ ಐಸಿಸಿ ಮಹಿಳಾ ವಿಶ್ವಕಪ್ ಗೆದ್ದ ಭಾರತೀಯ ಮಹಿಳಾ ತಂಡ ಇಡೀ ರಾಷ್ಟ್ರದ ಹೆಮ್ಮೆ. ಟೀಂ ಇಂಡಿಯಾ ಮಹಿಳೆಯರ ಈ ಐತಿಹಾಸಿಕ ಗೆಲುವಿನ ನಂತರ ದೇಶದಾದ್ಯಂತ ಸಂತೋಷದ ಅಲೆ ಹರಿದಿದೆ. ಆಟಗಾರ್ತಿಯರು ಪ್ರತಿನಿಧಿಸುವ ರಾಜ್ಯಗಳಲ್ಲೂ ಅದ್ಧೂರಿ ಸ್ವಾಗತ, ಗೌರವ ಮತ್ತು ಪ್ರಶಂಸೆಗಳ ಮಳೆ ಸುರಿತಾ ಇದೆ. ಈ ಸರಣಿಯಲ್ಲಿ ಪಶ್ಚಿಮ ಬಂಗಾಳದ ಕೀರ್ತಿಯ ಕಿರೀಟವಾದ wicket keeper batsman Richa Ghosh ತಮ್ಮ ತವರು ಸಿಲಿಗುರಿಗೆ ವಾಪಸ್ಸಾದಾಗ ಭಾರೀ ಸ್ವಾಗತ ಪಡೆದ್ರು. ಲಿಟ್ರಲಿ ಹೇಳ್ಬೇಕಂದ್ರೆ ಚಾಂಪಿಯನ್ಗೆ ತಕ್ಕ ಸ್ವಾಗತ ಇದು. ನವೆಂಬರ್ ಎಂಟರಂದು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ನ ವೇದಿಕೆಯಲ್ಲೇ ರಿಚಾ ಘೋಷ್ ಅವರನ್ನ ಪಶ್ಚಿಮ ಬಂಗಾಳ ಸರ್ಕಾರ ಮತ್ತು ಬಂಗಾಳ ಕ್ರಿಕೆಟ್ ಅಸೋಸಿಯೇಷನ್ ಸಂಯುಕ್ತವಾಗಿ ಗೌರವಿಸಿತು. ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಇಪ್ಪತ್ತೆರಡು ವರ್ಷದ ರಿಚಾ ಅವರನ್ನ ಡಿಎಸ್ಪಿ ಹುದ್ದೆಗೆ ನೇಮಕ ಮಾಡಿ ರಾಜ್ಯದ ಎರಡನೇ ಅತ್ಯುನ್ನತ ನಾಗರಿಕ ಗೌರವವಾದ ಬಂಗಭೂಷಣ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ರು. ಅದೇ ವೇಳೆ ಸಿಎಬಿ ಅಧ್ಯಕ್ಷ ಸೌರವ್ ಗಂಗೂಲಿ ಭಾರತದ ಪ್ರೌಢ ಕ್ರಿಕೆಟ್ ದಿಗ್ಗಜ ರಿಚಾ ಅವರಿಗೆ ಚಿನ್ನದ ಲೇಪಿತ ಬ್ಯಾಟ್ ಮತ್ತು ಚೆಂಡು ಹಾಗೂ ಭಾರೀ ಮೊತ್ತದ ನಗದು ಬಹುಮಾನ ನೀಡಿ ಸನ್ಮಾನಿಸಿದ್ರು. ಸ್ಟೇಡಿಯಂನಲ್ಲಿ ಇದ್ದ ಎಲ್ಲರೂ ಒಂದೇ ಧ್ವನಿಯಲ್ಲಿ ಕೂಗಿದ್ರು, India's daughters, India's pride. Richa Ghosh ಈ ವಿಶ್ವಕಪ್ನಲ್ಲಿ ಎಂಟು ಇನ್ನಿಂಗ್ಸ್ನಲ್ಲಿ ಇನ್ನೂರ ಮೂವತ್ತೈದು ರನ್ ಗಳಿಸಿದ್ರು. ಅದರಲ್ಲೂ ಹನ್ನೆರಡು ಸಿಕ್ಸರ್ಗಳು. ಇದರಿಂದ ಅವರು ಒಂದು ಆವೃತ್ತಿಯ ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ವಿಶ್ವ ದಾಖಲೆಗೆ ಸಮಬಲರಾದ್ರು. ಹೌದು, ಶಕ್ತಿ ಮತ್ತು ಶಾಂತಿ ಎರಡನ್ನೂ ಒಟ್ಟಿಗೆ ಪ್ರದರ್ಶಿಸಿದ ಬಲಿಷ್ಠ ಬ್ಯಾಟರ್ ಅವರು. ಈ ಗೆಲುವು ಕೇವಲ ಕ್ರಿಕೆಟ್ ಟ್ರೋಫಿ ಅಲ್ಲ, ಇದು ಭಾರತೀಯ ಮಹಿಳೆಯರ ಕಠಿಣ ಪರಿಶ್ರಮಕ್ಕೆ ಸಿಕ್ಕ ಗೌರವ. ರಿಚಾ ಘೋಷ್ ಅವರ ಯಶಸ್ಸು ಇಂದಿನ ಯುವತಿಯರ ಕನಸುಗಳ ನೈಜ ರೂಪ. ಒಂದೆಡೆ ನೇಪಾಳದ ಜೆನ್ಜಿ ಬೀದಿಗಳಲ್ಲಿ ದಂಗೆ ಮಾಡ್ತಿದ್ರೆ, ಇಲ್ಲಿ ನಮ್ಮ ಯುವತಿಯರು ಕ್ರಿಕೆಟ್ ಮೈದಾನದಲ್ಲಿ ಇತಿಹಾಸ ಬರೀತಾ ಇದ್ದಾರೆ. ಈ ವ್ಯತ್ಯಾಸವೇ ನಮ್ಮ ಭವಿಷ್ಯ ಶಕ್ತಿ. ಒಂದೆಡೆ ನೇಪಾಳದ ಜೆನ್ಜಿ ಬೀದಿಗಳಲ್ಲಿ ದಂಗೆ ಮಾಡ್ತಿದ್ರೆ, ಇಲ್ಲಿ ನಮ್ಮ ಯುವತಿಯರು ಕ್ರಿಕೆಟ್ ಮೈದಾನದಲ್ಲಿ ಇತಿಹಾಸ ಬರೀತಾ ಇದ್ದಾರೆ. ಈ ವ್ಯತ್ಯಾಸವೇ ನಮ್ಮ ಭವಿಷ್ಯದ ಶಕ್ತಿ. ಒಂದು ಕಾಲದಲ್ಲಿ ಮಹಿಳಾ ಕ್ರಿಕೆಟ್ ಅಂದ್ರೆ ಹೇಳೋರಿರ್ಲಿಲ್ಲ, ಕೇಳೋರಿರ್ಲಿಲ್ಲ. ಇಂದಿನ ದಿನ ಅದು ಪ್ರೇರಣೆಯ ಪ್ರತಿ ಹೆಸರು. ರಿಚಾ ಘೋಷ್ ಮತ್ತು ಟೀಮ್ ಇಂಡಿಯಾ, ನೀವು ಕೇವಲ ವಿಶ್ವ ಚಾಂಪಿಯನ್ ಅಲ್ಲ, ನೀವು ಭಾರತದ ಹೆಮ್ಮೆ. ಹೇಗೆ ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.